ಪರಮೇಶ್ವರ್ ಹೇಳಿದ್ರು ಯುದ್ಧಕಾಂಡ ಅಜಯ್ ರಾವ್ ನೆಟ್ಟು ಅಂತ. ನೀವು ಹಂಗೆ ಆಗಲಿ ಅಂತ ಆಶಿಸ್ತೀನಿ, ಹಾರೈಸ್ತೀನಿ. ಎಕ್ಸ್ಕ್ಯೂಸ್ ಮಿ ಆದರೂ ಕೂಡ ಎಲ್ಲೋ ಒಂದು ಮೂಲೆಯಲ್ಲಿ ಮರೆಯಲಾರ ಸಿನಿಮಾ ಅದು. ಆ ಸಿನಿಮಾ ಮೇಡಮ್ ನಿಮ್ದು ಹೇಳಲೇಬೇಕು. 40 ಡೇಸಿಗೆ ಸಿನಿಮಾ ಓಡ್ತಾ ಇದೆ ಥಿಯೇಟರ್ಗಳಲ್ಲಿ. ಹೇಳ್ಬೋದಾ ಸರ್ ಒಂದು ನಿಮಿಷ? ಪ್ರಿಯಾಂಕಾ ಮೇಡಮ್ ನಿಮ್ಗೆ ಚೆನ್ನಾಗಿ ಗೊತ್ತು. ಉಪೇಂದ್ರ ಅವ್ರದ್ದು ಒಂದು ಸಿನಿಮಾ ಇತ್ತು. ಪಾಪ ಉಪೇಂದ್ರ ಅವರು ತೆಗಿಬೇಡಿ ಅಂತ ಹೇಳ್ತಾ ಇದ್ದಾರೆ ಸಿನಿಮಾನ. ಕೆಲವರು ಏನು ಮಾಡಿ ಸಿನಿಮಾ ತೆಗಿಬೇಕು ಅಂತ. ನಾನು ಕೇಳಿದೆ, ಅಶೋಕ್ ಔಟ್ಲ ನಾನು ಕರೆಸಿದ್ರು ಒಂದು ವೇದಿಕೆ ಮೇಲೆ ಕರೆಸಿದಾಗ ಒಂದು 20 ಜನ ಇದ್ರು. ಉಪೇಂದ್ರ ಸರ್ ನೋಡಿ ಸರ್, ಇವರೆಲ್ಲ ಹೇಳ್ತಾರೆ, ನೀವೊಬ್ಬರು ಹೇಳ್ಬಿಡಿ, ನಾನು ಹೇಳ್ದಂಗೆ ಕೇಳ್ತೀನಿ ಅಂದೆ. ಅವ್ರು ಹೇಳಲೇ ಇಲ್ಲ. ಒಂದು ಸಿನಿಮಾ ಓಡ್ಬೇಕಾದ್ರೆ ನಾನೇನು ಮಾತಾಡಲ್ಲ ಅಂದರು. ಅವ್ರದ್ದು ಒಂದು ಕೂಡ ಒಂದು ಪಾತ್ರ ಇದೆ ಸಿನಿಮಾ 250 ದಿನ ಓಡಲಿಕ್ಕೆ. ಇಲ್ಲ ಅಂದರೆ ಆ ಸಿನಿಮಾ ನವರಂಗ್ ಟಾಕೀಸು, ಮೈಸೂರು ಸಂಗಮ್ಮು, ವೀರೇಶ್ ಟಾಕೀಸು 40 ದಿನ ಪಿಕ್ಚರ್ ತೆಗೆಯುವಂಥ ಹಂತ ಆಯಿತು. ಅದೊಂದು ದೊಡ್ಡ ದುರಂತ ಆಯಿತು. ಆ ದುರಂತವನ್ನು ನಾನು ಕೋರ್ಟ್ ಆರ್ಡರ್ ಮೇಲೆ ತಂದೆ, ತಂದು ಸ್ಟ್ರೈಕ್ ಮಾಡಿದೆ. ಆ ದುರಂತವನ್ನು ತಪ್ಸಕ್ಕೆ ಮೂಲ ಕಾರಣ ಉಪೇಂದ್ರ ಅವರು ಕೂಡ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಜಯ ಕರ್ನಾಟಕ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.